ಹೇಳು ಹೆತ್ತಮ್ಮ, ಹೇಳು ಹಡೆದಮ್ಮ. ಆ ತಾಯಿ ಕೊಡುವಳೇನು,
ಈ ಹೆತ್ತವಳ ಹಾಲೇ ನಿನಗೆ ವಿಷವಾಯಿತಲ್ಲೋ.
ತಾಯಿ ಕೊಡುವಳೇನು ಮಗನಿಗೆ ವಿಷವನ್ನು.
ಮಾಂತೇಶಣ್ಣ,
ತಾಯಿ ಕೊಡುವಳೇನು ಮಗನಿಗೆ ವಿಷವನ್ನು. ಆ ಆ, ತಾಯಿ ಕೊಡುವಳೇನು ಮಗನಿಗೆ ವಿಷವನ್ನು. ತಾಯಿ ಕೊಡುವಳೇನು ಮಗನಿಗೆ ವಿಷವನ್ನು. ತಾಯಿ ಕೊಡುವಳೇನು ಮಗನಿಗೆ ವಿಷವನ್ನು.
ಹೇಳು ಹೇಳು. ನಿನ್ನ ಕರುಳಿನ ಕೂಗು ನನಗೆ ಅರ್ಥವಾಗುತ್ತಿದೆ ಮಹಾದೇವ. ಇಂದು ಇಂದು ನನ್ನ ಮಗ ಸತ್ತಿಲ್ಲ, ಈ ಮನೆಯ ನಂದ ದೀಪವೇ ಆರಿ ಹೋಗಿದೆ, ಆರಿ ಹೋಗಿದೆ.
ಆದರೆ ಏನು ಮಾಡುವುದು? ನನ್ನ ಮನೆಯ ನನ್ನ ಮನೆಯ ಮಾನ ಉಳಿಸಲಕ್ಕೆ ಅವನನ್ನು ಬಲಿ ಕೊಡಲೇಬೇಕು. ಮಾತಾಡು ಮಹಾದೇವಿ, ಒಡಲೊಳಗಿರುವ ದುಃಖವನ್ನು ಹೊರಗೆ ಹಾಕು ಮಹಾದೇವಿ, ಮಾತಾಡು.
ಏನಂದ್ರೆ ನಾನು ನಿಮ್ ನಿಮಗೆ ಕೊಟ್ಟ ವಚನ ಪೂರೈಸಿಬಿಟ್ಟೆ. ನಾನು ನಿಮಗೆ ಕೊಟ್ಟ ವಚನ ಪೂರೈಸಿಬಿಟ್ಟೆ. ನಾನು ನನ್ನ ಮಗನಿಗೆ ನನ್ನ ಕೈಯಾರೆ ವಿಷ ಹಾಕಿದೆ, ನನ್ನ ಕೈಯಾರೆ ವಿಷ ಹಾಕಿದೆ. ಅಲ್ಲೋಡಿ ಅಲ್ಲೋಡಿ, ನಮ್ಮ ಮಗ ಶಾಂತವಾಗಿ ಮಲ್ಕೊಂಡಿದ್ದ ನೋಡಿ, ಹೇಗೆ ಶಾಂತವಾಗಿ ಮಲ್ಕೊಂಡಿದ್ದ. ಮಗನ ಸಾವನ್ನು ಕಂಡು ಸಂತೋಷ ಪಟ್ಟಿದೆ.
ಇರ್ಲಿಲ್ಲ, ಎಲ್ಲವನ್ನು ಆ ವಿಧಿ ವಿಲಾಸದ ದುರಂತದಲ್ಲಿ ಆ ಬ್ರಹ್ಮ ನನ್ನ ಮಗನನ್ನು ನಾವೇ ಕೈಯಾರೆ ಕೊಲ್ಲುವಂತೆ ಬರೆದಿರುವಾಗ ಯಾರು ಏನು ಮಾಡಲು? ನೋಡು, ಸಮಾಧಾನ ಸಮಾಧಾನ ತೆಗೆದು. ಏಕೆ ಏಕೆ ನನ್ನೊಡನೆ ನಿನಗೆ ಮುಂದಿನ ಬದುಕನ್ನು ನಡೆಸಲು ಇಚ್ಛೆ ಇಲ್ಲವೇ ನಿನಗೆ? ಏಕೆ ಮಹಾದೇವಿ, ಏಕೆ ಹೀಗೆ ಮಾತನಾಡುತ್ತೀಯ?
ಹಾಗನ್ಬೇಡ, ಹಾಗನ್ಬೇಡ. ನೋಡಿ, ನಿಮ್ಮಂತಹ ಪತಿಯನ್ನು ಪಡೆಯಬೇಕಾದ್ರೆ ನಾನು ಎಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿದ್ದೇನೋ ಏನೋ. ಮನೆತನದ ಮಾನ ಮರ್ಯಾದೆಗೋಸ್ಕರ ಬದುಕುವವರು ನೀವು. ಜನತೆಯ ಕಲ್ಯಾಣಕ್ಕಾಗಿ ನಿಮ್ಮನ್ನೇ ನೀವು ಮುಡುಪಾಗಿಟ್ಟುಕೊಂಡವರು ನೀವು. ಅಂದಾಗ ವಿಧಿಯ ದುರಂತ ನಾಟಕದಲ್ಲಿ ಇಂಥ ಸನ್ನಿವೇಶ ಘಟಿಸಬಾರ್ದಾಯಿತು. ಎಲ್ಲ ಮುಗಿದೋಯ್ತು ಸ್ವಾಮಿ, ಎಲ್ಲ ಮುಗಿದೋಯ್ತು. ಹೆತ್ತು ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ವಿಷ ಹಾಕಿ ಕೊಲ್ಲಬೇಕಾದ್ರೆ ಈ ಹೆತ್ತ ಕರುಳು ಅದೆಷ್ಟು ಕಲ್ಲಾಗಿರ್ಬೇಕು.
ನೋಡಿ, ನೀವೇನು ಯೋಚನೆ ಮಾಡಬೇಡಿ, ನೀವೇನು ಯೋಚನೆ ಮಾಡಬೇಡಿ. ಮುಂದೆ ನಿಮಗೆ ತೊಂದರೆ ಆಗ್ಬಾರ್ದು ಅಂತ ತೊಂದರೆ ಆಗ್ಬಾರ್ದು ಅಂತ ನಾನೇ ನಾನೇ ನನ್ನ ಮಗನಿಗೆ ವಿಷ ಕುಡಿಸೋದಕ್ಕಿಂತ ಮುಂಚೆ ಅರ್ಧ ವಿಷ ನಾನೇ ಕುಡಿದು ಬಿಟ್ಟೆ.
ನೀನು ಮಹಾದೇವಿ,
ಆ
ನನ್ನ ಮಗನನ್ನು ಬಿಟ್ಟು ಬದುಕುಳಿಯುವ ಶಕ್ತಿ ನನಗೆ ಉಳಿದಿಲ್ಲ ಸ್ವಾಮಿ, ನನಗೆ ಉಳಿದಿಲ್ಲ. ಆದ್ರೆ ನೋಡಿ, ಆ ವಿಧಿಯ ಬರಹವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಸ್ವಾಮಿ.
ಮುತ್ತೈದೆ ಏ ಹೆಣ್ಣು ಮುತ್ತೈದೆ
ನೋಡಿ, ಮುತ್ತೈದೆಯಾಗಿ ಹೋಗಿ ಬಾ ಅಂತ ನನ್ನನ್ನು ನಗು ನಗುತ್ತ ಕಳಿಸಿ ನಗು ಅತ್ತೆ ಬಲ್ಲವರು ಹೇಳ್ತಾರೆ, ಬದುಕು ಜಟಕ ಬಂಡಿ, ವಿಧಿ ಅದರ ಸಾಹೇಬ, ಗಂಡನೇ ಕುದುರೆ, ಮಕ್ಕಳೇ ಪಯಣಿಗರು, ಮದುವೆಗೋ ಮಸಣಕ್ಕೋ ಕರೆದತ್ತವೈ ಎಂದ.
ಮಹಾದೇವಿ, ಮಹಾದೇವಿ, ಮಹಾದೇವಿ,
ಏನಂದ್ರೆ
ಇಲ್ಲೇ ಇಲ್ಲೇ ನಾನು ಮಾಡ್ಕೊಂಡೆ.
ಮುತ್ತೈದೆ ಈ ಹೆಣ್ಣು ಮುತ್ತೈದೆ. ಆ
ಮಹಾದೇವಿ,
ಈ ಗರತಿ ಮುತ್ತೈದೆ. ತಾಯಿ ಕೊಡುವಳೇನು ಮಗನಿಗೆ ವಿಷವನ್ನು, ತಾಯಿ ಕೊಡುವಳೇನು ಮಗನಿಗೆ ವಿಷವನ್ನು.
ಮಹಾದೇವಿ, ಮಹಾ ಪರಮಾತ್ಮ, ನನ್ನ ಬಾಳೆ ಚದರಂಗದಲ್ಲಿ ಈ ರೀತಿ ನನಗೆ ಮೋಸ ಮಾಡಿದೆ. ನಾನೇನು ಕೇಳು ಹೋಗಲಿಕ್ಕೆ? ಸತ್ಯವಂತರಿಗೆ ಬೆಲೆ ಇಲ್ಲವೇ? ನೀತಿವಂತರಿಗೆ ನ್ಯಾಯವಿಲ್ಲವೇ? ಈ ನ್ಯಾಯವಂತರ ಮನೆತನ, ಈ ನೀತಿವಂತರ ಮನೆತನ.
ಸಿದ್ಧಾರೂಢ, ಏನು ಮಾಡಿದೆಯಪ್ಪ? ಮಂತೇಶ, ಮಹಾದೇವಿ, ಮಹಾದೇವಿ, ಮಹಾಂತೇಶ, ಮಹಾ.
ವಿಧಿ ಕಂಡ ದುರಂತವಿದು, ವಿಧಿ ನಡೆಸಿದ ನಡೆದು, ದೈವ ನಗಲಿಲ್ಲ, ದೇವರು ಬರಲಿಲ್ಲ.